ಜಗತ್ತನ್ನು ಪ್ರೀತಿಸಿದ ಫಲವಾಗಿ ದೇವರು ಏಕೈಕ ತಮ್ಮ ಸ್ವಂತ ಮಗನನ್ನೇ ಧಾರೆ ಎರೆದರು. ಲೋಕ ಕಲ್ಯಾಣಕ್ಕಾಗಿ ಹಾತೊರೆಯುತ್ತಿದ್ದ ಯೇಸು ಸ್ವಾಮಿಯನ್ನು ಪ್ರಾರ್ಥಿಸಿದರೆ ನಮ್ಮ ಜೀವನ ಪಾವನವಾಗುತ್ತದೆ ಎಂದು ಅರೇಹಳ್ಳಿ ಸಂತ ಯೋಹನ್ನರ ಕ್ರೈಸ್ತ ದೇವಾಲಯದ ಧರ್ಮಗುರು ಫಾದರ್ ಕಿರಣ್ ಮೆಲ್ವಿನ್ ಹೇಳಿದರು.
ಜಗತ್ತನ್ನು ಪ್ರೀತಿಸಿದ ಫಲವಾಗಿ ದೇವರು ಏಕೈಕ ತಮ್ಮ ಸ್ವಂತ ಮಗನನ್ನೇ ಧಾರೆ ಎರೆದರು. ಲೋಕ ಕಲ್ಯಾಣಕ್ಕಾಗಿ ಹಾತೊರೆಯುತ್ತಿದ್ದ ಯೇಸು ಸ್ವಾಮಿಯನ್ನು ಪ್ರಾರ್ಥಿಸಿದರೆ ನಮ್ಮ ಜೀವನ ಪಾವನವಾಗುತ್ತದೆ ಎಂದು ಅರೇಹಳ್ಳಿ ಸಂತ ಯೋವನ್ನರ ಕ್ರೈಸ್ತ ದೇವಾಲಯದ ಧರ್ಮಗುರು ಫಾದರ್ ಕಿರಣ್ ಮೇಲ್ವಿನ್ ಹೇಳಿದರು. ಬೇಲೂರು ತಾಲೂಕಿನ ಅರೇಹಳ್ಳಿಯ ಸಕಲೇಶಪುರ ರಸ್ತೆಯಲ್ಲಿರುವ ಸಂತ ಯೋವನ್ನರ ದೇವಾಲಯದಲ್ಲಿ ಕ್ರಿಸ್ಮಸ್ ಅಂಗವಾಗಿ ಪ್ರಾರ್ಥನೆ ಸಲ್ಲಿಸಲು ಆಗಮಿಸಿದ ಭಕ್ತಾದಿಗಳಿಗೆ ಪ್ರಬೋಧನೆ ನೀಡಿದ ಅವರು, ಜಗತ್ತಿನಲ್ಲಿದ್ದ ಕಂದಾಚಾರಗಳನ್ನು ಹೋಗಲಾಡಿಸಲು ಏಸು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು. ದೇವರ ಸಂದೇಶಗಳನ್ನು ಸಾರುವ ಪ್ರವಾದಿಯಾಗಿರುವ ಏಸು ಸ್ವಾಮಿಯ ಪವಾಡಗಳು ಅವಿಸ್ಮರಣೀಯವಾಗಿರುವುದು ಎಂದರು. ಕ್ರಿಸ್ಮಸ್ ಹಬ್ಬದ ಹಿನ್ನೆಲೆ ಸಂತ ಯೋವನ್ನರ ಕ್ರೈಸ್ತ ದೇವಾಲಯವನ್ನು ವಿದ್ಯುತ್ ದೀಪಗಳಿಂದ ಶೃಂಗರಿಸಲಾಗಿತ್ತು. ಯೇಸುವಿನ ಜನ್ಮ ವೃತ್ತಾಂತವನ್ನು ಸಾರುವ ಸಾಂಪ್ರದಾಯಿಕ ಗೋದಲಿಯನ್ನು ಚರ್ಚ್ ಎದುರು ನಿರ್ಮಾಣ ಮಾಡಲಾಗಿತ್ತು. ವಿವಿಧ ಬಣ್ಣದ ಬೆಳಕಿನಿಂದ ಕಂಗೊಳಿಸುತ್ತಾ ಆಕರ್ಷಣೀಯವಾಗಿದ್ದ ಗೋದಲಿ ನಿರ್ಮಾಣಕ್ಕೆ ದೇವಾಲಯದ ಯುವಕರ ತಂಡ ಹಲವು ದಿನಗಳ ಕಾಲ ಶ್ರಮವಹಿಸಿದರು.
ಯೇಸುವಿನ ಜನನ ರಕ್ಷಣೆಯ ಸುದಿನ. ಅವರಂತೆ ಬಾಳಿದರೆ ನಮ್ಮೆಲ್ಲರ ಜೀವನ ಪಾವನ. ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ಜಗತ್ತಿಗೆ ಧಾರೆ ಎರೆದರು. ಲೋಕವನ್ನು ದೇವರು ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರನ ಜಗತ್ತಿಗೆ ಧಾರೆ ಎರೆದರು. ದೇವರು ಜಗತ್ತಿಗಾಗಿ ತಮ್ಮ ಸ್ವಂತ ಮಗನನ್ನೇ ಜಗತ್ತಿಗೆ ಧಾರೆ ಎರೆಯುವಂಥ ಪ್ರೀತಿಯನ್ನ ಮನುಜರ ಮೇಲೆ ತೋರಿದ್ದಾರೆ. ಕೆಲವರಿಗೆ ಇದು ಅರ್ಥ ಆಗೋದಿಲ್ಲ. ಅಕ್ಬರನಿಗೂ ಸಹ ಇದು. If you do not find the revelation of God in your sacred text, go to the people of the book. People of the book ಅಂದರೆ ಯಾರು? Jewish people, Christians. ಅಂದರೆ ಬೈಬಲ್ನಲ್ಲಿ ನೀನು ಅದರ ರಹಸ್ಯವನ್ನು ಕಾಣ್ತೀಯ. The word of God became man. That is what we believe. ನಾವು ಅದನ್ನು ಈ ದಿನ ಆಗಿರುವಂಥದ್ದು.